ನಮಸ್ಕಾರ, ನಾವು VCK ಪಕ್ಷದಿಂದ ಮಾತಾಡ್ತಾ ಇದ್ದೀವಿ. ಏನು ಅಂದರೆ, ಈ ಆಕ್ಷ ಸ್ಕೀಮ್ನಲ್ಲಿ ಮನೆಗಳು ಕಟ್ಟಬೇಕಂತ ಒಂದು ಸ್ಕೀಮು ಸ್ಯಾಂಕ್ಷನ್ ಆಗಿದೆ. ನಾವು ಬೋರ್ಡೆಲ್ಲ ನೋಡಿದ್ದೀವಿ. ಆಮೇಲೆ ಡ್ರೈನೇಜಸ್ ಎಲ್ಲ ಕಟ್ಟಬೇಕಂತ MLA ಅವರು ಆರ್ಡರ್ ಮಾಡಿದ್ದಾರೆ. ಇವಾಗ ನಾವು ನೋಡಿದ್ರೆ ಇದೆಲ್ಲ ಏನು ಡ್ರೈನೇಜಸ್ ಕಟ್ತಾ ಇದ್ದಾರೆ, ಆಮೇಲೆ ಸೈಟ್ಸ್ ಎಲ್ಲ ಅಲಾಟ್ ಮಾಡ್ತಾ ಇದ್ದಾರೆ. ಇದೇನು ವರ್ತಬಲ್ ಇರೋಂಗಿಲ್ಲ. ಯಾಕಂದರೆ ಬೇರೆ ಎಂಜಿನಿಯರ್ಸು, ಕಾಂಟ್ರಾಕ್ಟರ್ಸು ಯಾರು ಬಂದು ಇಲ್ಲಿ ನೋಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಕೆಲಸ ಮಾಡೋವಂಥವ್ರು ನಾವು ನೋಡಿದ್ರೆ ಯಾವುದು ಒಂದು ವರ್ತಬಲ್ ಇಲ್ಲ. ಡ್ರೈನೇಜಸ್ ನಾವು ನೋಡ್ತಾ ಇದ್ದೀವಿ, ಯಾವುದು ಕರೆಕ್ಟಾಗಿ ಇಲ್ಲ ಇಲ್ಲಿ. ಯಾಕಂದರೆ ಮುನ್ಸಿಪಾಲ್ಟಿನವರು ಕಾಂಟ್ರಾಕ್ಟ್ ಕೊಟ್ಟರೋ ಅಲ್ವೋ, ಇಲ್ಲ MLA madam ಅವರು ಅವ್ರ ಕಾಂಟ್ರಾಕ್ಟರ್ಸ್ ಕೊಟ್ಟರೋ, ಎಂಜಿನಿಯರ್ಸು ಒಬ್ಬರು ಬಂದು ನೋಡ್ತಾ ಇಲ್ಲ. ಇಲ್ಲಿ ಇರೋರೆಲ್ಲ ಜಲ್ಲಿ ಮತ್ತು ಸಿಮೆಂಟು, ಎಮ್ ಸ್ಯಾಂಡ್ ಎಲ್ಲ ಮಾರಾಟಕ್ಕೆ ಹೋಗ್ತಾ ಇದೆ. ಅದು ಮಾರಾಟಕ್ಕೆ ಹೋದರೆ ಇದೆಲ್ಲ ಈ ಡ್ರೈನೇಜಸ್ಸು ಬಂದೆ ಮತ್ತು ಬೇರೆ ಏನೇನು ಕೆಲಸ ನಡೀತಾ ಇದೆ, ಯಾವುದು ವರ್ತಬಲ್ ಆಗಿಲ್ಲ. ನಮಗಂತೂ ಇದು ಮುಖಾಂತರ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾಕಂದರೆ ಬಡವ್ರಿಗೆ ಇದನ್ನು ಸ್ಯಾಂಕ್ಷನ್ ಮಾಡಿ ಕೊಡೋದು, ಆಲ್ರೆಡಿ ಜನತಾ ಹೌಸಸ್ಸು ಸ್ಯಾಂಕ್ಷನ್ ಮಾಡಿದ್ರು ಬಿಫೋರ್ 23 ಇಯರ್ಸ್, ಅದೂ ಆ ಥರನೇ ಇದೆ. ಯಾಕಂದರೆ ಸಿಮೆಂಟು, ಎಮ್ ಸ್ಯಾಂಡು ಮತ್ತು ಬೇರೆ ಏನೇನು ವಸ್ತುಗಳಿದೆ ಎಲ್ಲ ಮಾರಾಟಕ್ಕಿದ್ರೆ ಹೆಂಗೆ ಮಾಡ್ತಾರೆ ಇದನ್ನೆಲ್ಲ? ಸೊ ಇದು ಬಂದು ನಾವು ಮುನ್ಸಿಪಾಲ್ಟಿನವ್ರಿಗೋ, ಕಮಿಷ್ನರ್ಗೋ ಅಲ್ವೋ, ಇಲ್ಲ ಈ ಸೈಟ್ ಇಂಜಿನಿಯರ್ಸ್ಗೋ, ಇಲ್ಲ ಆದರೆ MLA Mrs Roopakala Shashidhar ಅವ್ರಿಗೂ ಗಮನಕ್ಕೆ ತರ್ತಾ ಇದ್ದೀವಿ. ಇದನ್ನ ಮೇಯ್ನ್ಲಿ ಅವರು ಗಮನದಲ್ಲಿ ಇಟ್ಟು ಇದನ್ನು ವರ್ತಬಲ್ ಆಗಿ ಮಾಡಂಗಿದ್ರೆ ಮಾಡಲಿ, ಇಲ್ಲಾದರೆ ನಮ್ಮ VCK ಪಕ್ಷದಿಂದ ಇದು ಹೋರಾಟ ನಡೀತದೆ. ಯಾಕಂದರೆ ಟೋಟಲಿ ಇಲ್ಲಿ ಮಾರಾಟಕ್ಕಿದೆ. ಜನ ನಾವು ಕಣ್ಮುಂದೆನೇ ನೋಡಿದ್ದೀವಿ, ನಮ್ಮ ಗಮನಕ್ಕೆ ಬಂದಿದೆ. ಸಿಮೆಂಟ್ಸು ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲಸ ಮಾಡೋರು. ಸೊ ಈ ಥರ ಎಲ್ಲ ಮಾಡಿದ್ರೆ ನಮ್ಮ VCK ಪಕ್ಷದಿಂದ ದೊಡ್ಡ ಹೋರಾಟನ ಮಾಡ್ತಾ ಇದ್ದೀವಿ. ವರ್ತಬಲ್ ಆಗಿ ಮಾಡಂಗಿದ್ರೆ ಮಾಡಲಿ, ಇಲ್ಲಾದರೆ ಕಾಂಟ್ರಾಕ್ಟರ್ಸ್ನ ಸ್ವಲ್ಪ ಚೇಂಜ್ ಮಾಡಬೇಕು, ಇಲ್ಲಾದರೆ ಇಂಜಿನಿಯರ್ಸ್ ಅವ್ರನ್ನ ಚೇಂಜ್ ಮಾಡಬೇಕು ಅಂತ ನಾವು ನಮ್ಮ VCK ಪಕ್ಷದಿಂದ ದಯವಿಟ್ಟು ನಮ್ಮ ಕಮಿಷನರ್ ಅವ್ರಿಗೂ ಸರಿ, ನಮ್ಮ MLA madam ಅವರು ಸರಿ, ಇಂಜಿನಿಯರ್ಸ್ಗವರು ಸರಿ, ದಯವಿಟ್ಟು ನಾವು ಕೇಳ್ಕೊಳ್ತಾ ಇರೋದು, ಕರೆಕ್ಟಾಗಿ ಮಾಡಂಗಿದ್ರೆ ಮಾಡಿ, ಇಲ್ಲಾದರೆ ಬೇರೆ ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿ ವರ್ತಬಲ್ ಆಗಿ ಮಾಡಲಿ. ಇದು ಯಾವುದು ಸರಿ ಇಲ್ಲ. ಇದು ಯಾವುದು ವರ್ತಬಲ್ ಆಗಿ ನಮಗೆ ಕಾಣಿಸ್ತಾ ಇಲ್ಲ. ಈ ಡ್ರೈನೇಜಸ್ ಕಟ್ಟಿರೋದು ಸರಿ, ಅಲ್ಲಿ ಅಲ್ಲಿ ಏನೇನು ಮಾರಾಟ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಗಮನಕ್ಕೆ ಬಂದಿದೆ. ಇಷ್ಟು ದಿನ ನಾವು ಏನು ನೋಡ್ತಾ ಇದ್ದಿದ್ದು ಅವರು ಎಂಜಿನಿಯರ್ಸ್ ಎಲ್ಲ ನೋಡ್ತಾ ಇದ್ದಾರೆ ಅಂತ ದಯವಿಟ್ಟು ಆ ಗಮನಕ್ಕೆ ತರ್ತಾ ಇದ್ದೀವಿ. ಮತ್ತೆ ಮತ್ತೆ ನಾವು ಹೇಳ್ತಾ ಇದ್ದೀವಿ, ಇದು ವರ್ತಬಲ್ ಆಗಿ ಮಾಡಂಗಿದ್ರೆ ಮಾಡಿ, ಇಲ್ಲಾಂದರೆ VCK ಪಕ್ಷದಿಂದ ದೊಡ್ಡ ಹೋರಾಟ ನಡೀತಾ ಇದೆ. VCK ಪಕ್ಷದಿಂದ ಒಂದು ದೊಡ್ಡ ಕೋರಿಕೆ ಇಡ್ತಾ ಇದ್ದೀವಿ. ದಯವಿಟ್ಟು ಬಡವ್ರ ಮಕ್ಕಳು ವಾಸ ಮಾಡೋದು ಇದು ಮುಂದಕ್ಕೆ, ಸೊ ಅವ್ರಿಗೆ ವರ್ತಬಲ್ ಆಗಿ ಇರಲಿ ಅಂತ ನಮ್ಮ VCK ಪಕ್ಷದಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಆಮೇಲೆ இந்த மாதிரி தான் நம்மளுக்கு ஜனதா ஹவுஸ் கட்டி கொடுத்துட்டு சிமெண்ட்டு எல்லாம் மணல் ஜல்லி எல்லாம் கம்மியெல்லாம் எடுத்துன்னு போய் திருடி விற்று இன்றைக்கி டெமாலிஸில் இருக்கிறனா இதுக்கு தான் காரணம். என்ன இதுவும் இந்த சைட்டும் அதே மாதிரி தான் பண்ணுறாங்க. என்ன இது விசிகே மூலியம் நாங்கள் ஒரு கோரிக்கை வைக்கிறோம் ரூபா மரத்துக்கு.